ವಾದುದು ಎಂಬುದು. ಮಾರನೆಯ ದಿನವೇ ಅಭಿಷೇಕ ನೆರವೇರಲಿರುವುದೆಂದು ಪ್ರಕಟವಾದ ಘೋಷಣೆ ಆಕೆಯನ್ನು ತುಂಬಾ ಸುಖಗೊಳಿಸಿತ್ತು. ಅದನ್ನು ಕೇಳಿ ಸಂತೋಷಪಟ್ಟಿದ್ದಳು. ವಂಶದಲ್ಲಿ ನಡೆದುಕೊಂಡು ಬಂದ ಸಂಪ್ರದಾಯವನ್ನು ನಡೆಸಿಕೊಡುವುದರಲ್ಲಿ, ರಾಜ್ಯಹಿತವನ್ನು ಸಾಧಿಸಲು, ತನಗೂ ಅವನಿಗೂ ಕಡೆಯಲ್ಲಿ ಹೀಗೆ ಸರಿಯಾಗಿ ನಿರ್ಣಯ ಮಾಡಿದನೆಂದು. ಘಟನೆಗಳು ಇದ್ದಕ್ಕಿದ್ದಂತೆ ಈ ತಿರುವು ತೆಗೆದುಕೊಂಡದ್ದು ಅವಳಿಗೆ ಹುಚ್ಚು ಹಿಡಿಸಿದಂತಾಯಿತು. ಈಗ ಸಮಸ್ತವೂ ನಷ್ಟವಾದಂತೆ ಕಂಡಿತು. ತನ್ನ ಮಾತು ಬೇಡ, ಲಕ್ಷ್ಮಣನ ಮಾತನ್ನಾದರೂ ಕೇಳಿ ನಡೆಸಿಕೊಡಲಿ ಎಂದು ರಾಮನಿಗೆ ಆಕೆ ಹೇಳುತ್ತಾಳೆ. ಇಲ್ಲವಾದರೆ ತನ್ನನ್ನು ಕಾಡಿಗೆವಾಗಿ ಬಹುಕಾಲ ಮಕ್ಕಳಿಲ್ಲದೆ ಎಷ್ಟೋ ಕಾಲ ಕಳೆದ ಮೇಲೆ ರಾಮನಂತಹ ಗುಣಶಾಲಿ ಮಗನನ್ನು ಹೆತ್ತ ಸೌಭಾಗ್ಯವತಿಗೆ ಆಕೆಯ ದುಃಖ ದುಸ್ಸಹ. ಕವಿ ಬಳಸುವ ಉಪಮೆಗಳು ಕೌಸಲ್ಯೆಯನ್ನು ಹಸುವಿಗೆ, ರಾಮನನ್ನು ಕರುವಿಗೆ, ಅಥವಾ ಆಕೆಯನ್ನು ತಾಯಿ ಕುದುರೆಗೆ, ಅವನನ್ನು ಕುದುರೆಮರಿಗೆ ತುಂಬಾ ಸಹಜವಾದವು, ಹಾರ್ದವಾದವು. ರಾಮಲಕ್ಷ್ಮಣ ಸೀತೆಯರು ಹೊರಟು ಹೋದ ಮೇಲೆ ಆಕೆ ಸ್ವಾಸ್ಥ್ಯ ತಂದುಕೊಳ್ಳುತ್ತಾಳೆ. ಸುಮಿತ್ರೆಯ ಪರಿಸ್ಥಿತಿಯೂ ಅಷ್ಟೇ ಕೆಟ್ಟಿತ್ತು. ಆದರೆ ಅವಳಾಡುವ ಮಾತು ರಾಮನ ಬಳಿ ಸೇವೆಗೆ ಲಕ್ಷ್ಮಣನಿರುವಾಗ, ಒಲವನ್ನೂ ಸಹವಾಸವನ್ನೂ ಒದಗಿಸಿ ಅವನನ್ನು ಪೋಷಿಸಲು ಸೀತೆಯಿರುವಾಗ 14 ವರ್ಷಗಳನ್ನು ಕಳೆಯುವುದು ದುಸ್ಸಹವಾಗದು, ಆ ಕಾಲ ಬೇಗ ಮುಗಿದುಹೋಗುತ್ತದೆ. ರಾಮನು ಹಿಂದಕ್ಕೆ ಬಂದು ನಿನ್ನ ಕಾಲುಗಳನ್ನು ಒತ್ತಿ ಸೇವೆ ಮಾಡುತ್ತಾನೆ. ಸುಮಿತ್ರೆಯ ಮಾತು, ಮೃದುವಾದ ಮಾಂಸಲವಾದ, ಮೃದುಪೀನ, ತನ್ನ ಕೈಗಳಿಂದ ನಿಮಗೆ ಸೇವೆ ಸಲ್ಲಿಸುತ್ತಾನೆ ಎನ್ನುತ್ತಾಳೆ. ಎರಡನೆಯ ರಾಣಿಯಾಗಿ ಮಧ್ಯವಯಸ್ಸಿನ ರಾಜನನ್ನು ಏರಿದವಳು ಎಷ್ಟು ಪ್ರೇಮವನ್ನು ನಿರೀಕ್ಷಿಸಬಹುದು? ರಾಜನಿಗೆ ಸುಮಿತ್ರೆಯಲ್ಲಿ ಸ್ವಲ್ಪ ಸ್ನೇಹವೇನೋ ಇತ್ತು. ಅಷ್ಟೇ ಅವಳಿಗೆ ತೃಪ್ತಿ. ಎರಡು ಮಕ್ಕಳನ್ನು ಹೆತ್ತಳು. ಒಬ್ಬನು ಒಬ್ಬ ಅಣ್ಣನೊಂದಿಗೆ, ಇನ್ನೊಬ್ಬನು ಇನ್ನೊಬ್ಬ ಅಣ್ಣನೊಂದಿಗೆ ಸೇರಿಕೊಂಡು ಬೆಳೆದರು. ಅವರ ಕಷ್ಟಸುಖದ ವಿಷಯವಾಗಿ ಸುಮಿತ್ರೆ ಯೋಚಿಸಬೇಕಾಗಿರಲಿಲ್ಲ. ರಾಮನಿಗೆ ಆದದ್ದು ಲಕ್ಷ್ಮಣನಿಗೆ, ಭರತನಿಗೆ ಆದದ್ದು ಶತ್ರುಘ್ನನಿಗೆ. ಕೈಕೀದೇವಿ ಅಭಿಮಾನಿಯಾದ ಕಾರಣ ಸುಮಿತ್ರೆ ಕೌಸಲ್ಯ ಜೊತೆ ಸೇರಿದಳು. ಅಲ್ಲದೆ ರಾಜನು ಕಿರಿಯರಾಣಿಯೊಂದಿಗೆ ಇರುತ್ತಿರಲಾಗಿ ಹಿರಿಯರಾಣಿಯರು ಸಹಜವಾಗಿ ಒಬ್ಬರಿಗೊಬ್ಬರು ಜೊತೆಯಾದರು. ಕೌಸಲ್ಯಗೆ ಆದದ್ದು ತನಗೆ. ಹೀಗೆ ಸುಮಿತ್ರೆಯ ಜೀವನದ ತತ್ವ ಆತ್ಮನಿರಾಕರಣವಾಯಿತು. ಮೂವರು ಹೆಂಡಿರಲ್ಲಿ ಮಧ್ಯದವಳಾಗಿ ಪ್ರೀತಿಯಿಲ್ಲದ ಅರಮನೆಯಲ್ಲಿ ಬಾಳಿದ ಬಾಳಿನಿಂದ ಸುಮಿತ್ರೆಗೆ ಒಂದು ವಿಷಯ ಮಂದಟ್ಟಾಗಿತ್ತು. ಬೇಕಾದ ಜನವಿದ್ದರೆ ಕಾಡೇ ಊರು, ಅಂಥ ಜನವಿಲ್ಲದಿದ್ದರೆ ಊರೇ ಕಾಡು. ತನ್ನ ದುಃಖ ಕೌಸಲ್ಯೆಯ ದುಃಖಕ್ಕಿಂತ ಕಡಿಮೆಯಲ್ಲದಿದ್ದರೂ ಅವಳು ಕೌಸಲ್ಯಗೆ ಧೈರ್ಯ ಹೇಳಿದಳು, ಸಮಾಧಾನ ಹೇಳಿದಳು. ಇವಳ ನಡತೆ ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿರಬೇಕು. ಮೃತ್ಯುಶಯ್ಯೆಯಲ್ಲಿ ಮಲಗಿ ಇವರನ್ನು ನೋಡುತ್ತಾ ಇವರ ಮಾತನ್ನು ಕೇಳುತ್ತಾ ಇದ್ದ ದಶರಥನಿಗೆ ತನ್ನ ಎರಡನೆಯ ರಾಣಿಯ ಮನೋಧರ್ಮವನ್ನು ಕಂಡು ಗೌರವಬುದ್ಧಿ ಹುಟ್ಟಿತೆಂದು ಕಾಣುತ್ತದೆ. ಸಾಯುವ ಮೊದಲು ಅವನು ಆಡಿದ ಮಾತಿನಲ್ಲಿ ಕೈಕೀದೇವಿಯನ್ನು ಅಮಿತ್ರೆ, ಕುಲಪಾಂಸನಿ ಎಂದು ನಿಂದಿಸಿದಂತೆ ಸುಮಿತ್ರೆಯನ್ನು ಹಾ ಸುಮಿತ್ರೆ ತಪಸ್ವಿನಿ ಎಂದನು.
ದಶರಥನ ಆ ಮಾತಿನ ಭಾವನೆ ನಿಜವಾದದ್ದು. ರಾಮ. ರಾಮಾಯಣ ಕಾವ್ಯ ಒಂದು ಪ್ರಶ್ನೆಯಿಂದ ತೊಡಗುತ್ತದೆ. ಕೋನು ಅಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್. ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ. ಚಾರಿತ್ರೇಣ ಚ ಕೋ ಯುಕ್ತಃ ಸರ್ವಭೂತೇಷು ಕೋ ಹಿತಃ ಆತ್ಮವಾನ್ ಕೋ ಜಿತಕ್ರೋಧೋ ದ್ಯುತಿಮಾನ್ ಕೋಸಸೂಯಕಃ ಕಸ್ಯ ಬಿಭ್ಯತಿ ದೇವಾಶ್ಚ ಜಾತರೋಷಸ್ಯ ಸಂಯುಗೇ. ಏತದಿಚ್ಛಾಮಿ ಅಹಂ ಪ್ರೋತುಂ ಪರಂ ಕೌತೂಹಲಂ ಹಿ ಮೇ. ಆದಿಕವಿ ವಾಲ್ಮೀಕಿ ಶ್ರೀ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಹರ್ಷೇ ತ್ವಂ ಸಮರ್ಥೋಸಿ ಜ್ಞಾತುಮೇವಂ ವಿಧಂ ನರಂ. ಇಂದಿನ ಲೋಕದಲ್ಲಿ ಗುಣವಂತನೂ ವೀರ್ಯವಂತನೂ ಧರ್ಮಜ್ಞನೂ ಕೃತಜ್ಞನೂ ಸತ್ಯವಾಕ್ಯನೂ ದೃಢವ್ರತನೂ ಆಗಿರುವ ರಾಜನಾರು? ಯುಕ್ತ ಚಾರಿತ್ರವುಳ್ಳವನು, ಸರ್ವಭೂತಗಳಿಗೂ ಹಿತವಾದವನು ಯಾರು? ಆತ್ಮವಂತನೂ ಜಿತಕ್ರೋಧನೂ ದ್ಯುತಿವಂತನೂ ಅಸೂಯೆಯಿಲ್ಲದವನು ಯಾರು? ಯುದ್ಧರಂಗದಲ್ಲಿ ರೋಷ ಉಂಟಾದಾಗ ಯಾರನ್ನು ಕಂಡರೆ ದೇವತೆಗಳಿಗೂ ಭಯ ಉಂಟಾಗುತ್ತದೆ. ನನಗೆ ತುಂಬ ಕುತೂಹಲವಿದೆ. ಇಂಥವನನ್ನು ಕುರಿತು ನಿನ್ನನ್ನು ಕೇಳುವ ಇಚ್ಛೆ ಉಂಟಾಗಿದೆ, ಮಹರ್ಷಿ. ಈ ವಿಧದ ನರನನ್ನು ಕುರಿತು ನನಗೆ ತಿಳಿವಳಿಕೆ ಕೊಡು. ಅದನ್ನು ತಿಳಿಸಲು ನೀನು ಸಮರ್ಥನು. ಇದು ಮನುಷ್ಯನಾದವನನ್ನು ಕುರಿತು ಸ್ಪಷ್ಟವಾಗಿ ಕೇಳಿದ ಪ್ರಶ್ನೆ. ಮನುಷ್ಯವರ್ಗದಲ್ಲಿ ಅಂಥ ಪುರುಷಶ್ರೇಷ್ಠನು ರಾಮನೆಂದು ಉತ್ತರ ಬರುತ್ತದೆ. ಕೃತಿಯ ಪೂರ್ತ ರಾಮನ ದೇಹದ ಅಂಗಾಂಗಗಳ ರಚನೆ, ಎತ್ತರ ಇವನ್ನು ಕುರಿತೇ ವರ್ಣನೆಗಳು ಬರುತ್ತವೆ. ಎಷ್ಟು ಜನರಿಂದ, ಎಷ್ಟು ಸಲ ಅವನ ಆಕೃತಿ ಚಿತ್ರವನ್ನು ಕೊಡುತ್ತಾ ಅವನ ಉನ್ನತಿ, ಗಂಭೀರ ಹಿರಿಮೆ ಎಲ್ಲರಿಗೂ ತಟ್ಟುತ್ತವೆ. ಮಾರೀಚ, ಶೂರ್ಪನಖಿ ಅಷ್ಟೇ ಏಕೆ, ರಾಮನ ಆಕೃತಿ ವಿಶೇಷ ಪರಮಶತ್ರುವಾಗುವ ರಾವಣನನ್ನು ಕಟ್ಟಿ ನಿಲ್ಲುತ್ತದೆ. ಸಮಃ ಸಮವಿಭಕ್ತಾಂಗಂ, ಸಮವಾದ ಮೈಕಟ್ಟುಳ್ಳವನು. ಅವನ ಸುರಚನೆಯ ಲಕ್ಷಣವಾಗುತ್ತದೆ ಈ ವರ್ಣನೆ. ಅವನನ್ನು ಕಂಡು ಅವನೊಡನೆ ನಡೆದುಕೊಳ್ಳುವವರಿಗೆಲ್ಲ ಅವನಲ್ಲಿ ವಿಶ್ವಾಸ ಉಂಟಾಗಿಸುವ, ಒಲಿಸುವ ಗುಣವಾಗುತ್ತದೆ. ಗಂಡಸರು, ಹೆಂಗಸರು, ಅಯೋಧ್ಯೆಯ ಜನ, ವಾನರರು, ರಾಕ್ಷಸರು ಎಲ್ಲ ಅವನ ನಡೆ, ರೀತಿ, ಮಾತುಗಳಿಂದ ಆಕರ್ಷಿತರಾಗುತ್ತಾರೆ. ಒಮ್ಮೆ ವಿ. ಎಂ. ಶ್ರೀನಿವಾಸ ಶಾಸ್ತ್ರಿಗಳು ಅವನ ಮಹದ್ಗುಣಗಳಲ್ಲಿ ಮೂರು ವಿಶೇಷಾಂಗಳನ್ನು ಬಿಡಿಸಿ ಒತ್ತಿ ಹೇಳಿದರು. ಸ್ಮಿತಭಾಷಿ, ಮೃದುಭಾಷಿ, ಪೂರ್ವಭಾಷಿ ಎಂಬುವು ಆ ಮಾತುಗಳು. ಮಂದಹಾಸದಿಂದ ಮಾತನಾಡುವವನು, ಮೃದುವಾಗಿ ಮಾತನಾಡುವವನು, ಯಾರೊಡನೆಯೂ ಮೊದಲು ಮಾತನಾಡುವವನು ಎಂಬುವು. ಯಾವ ರಾಜನ ಸಂಬಂಧದಲ್ಲಿಯೇ ಆಗಲಿ, ಜನನಾಯಕನಲ್ಲಿಯೇ ಆಗಲಿ, ಇವು ಪ್ರೀತಿಯುಂಟು ಮಾಡುವ ಗುಣಗಳು. ಇಂಥ ಗುಣಾಂಶ ಅಪರೂಪವಾಗಿರುವ. ಆಮೇಲೆ ಒಂದು ಕಡೆಯಲ್ಲಿ ಸೀತೆಗೂ ಹೆಚ್ಚು ಕಡಿಮೆ ಇಂಥದೇ ವರ್ಣನೆ ಬರುತ್ತದೆ. ಪ್ರಪಂಚದಲ್ಲಿ, ಕಾಲದಲ್ಲಿ ಅವು ಸ್ವಭಾವಜನ್ಯವಲ್ಲದಿರುವಾಗ ಸಂಸ್ಕಾರದ ಅಂಗಗಳಾಗಿ ಕಲಿತು ಅಭ್ಯಾಸ ಮಾಡಬೇಕಾಗುತ್ತದೆ. ಆಗ ಲೋಕ ಬದುಕಿಗೆ ಹೆಚ್ಚು ಪ್ರಿಯವಾಗುತ್ತದೆ, ನಯನಾಗರಿಕವುಳ್ಳದ್ದಾಗುತ್ತದೆ. ಅಂಥದೇ ಇನ್ನೊಂದು ಗುಣ ಅಕ್ಲಿಷ್ಟ ಕರ್ಮಣ ಎಂಬುದು. ಅತಿಕ್ಲಿಷ್ಟವಾದ ಕಾರ್ಯಗಳನ್ನು ಮಾಡಬೇಕಿರುವಾಗಲೂ ಅವನಲ್ಲಿ ಯಾವ ಶ್ರಮವೂ ಕಾಣುವುದಿಲ್ಲ. ಸಹಜವಾಗಿ ಎಲ್ಲವನ್ನೂ ಮಾಡುತ್ತಿದ್ದನು. ಸರ್ವಭೂತ ಹಿತೇ ರತಃ ಎಂಬುದು ಋಷಿಯಲ್ಲಿ ಸಾಮಾನ್ಯವಾಗಿ ಕಾಣುವ ಲಕ್ಷಣ. ಅವನ ಕರುಣೆಯೂ ಸೇವೆಯೂ ಸಮಸ್ತ ಜೀವಲೋಕಕ್ಕೂ ತೆರೆದದ್ದು. ತಾಯಿ, ತಂದೆ, ಅರಮನೆಯ ಒಳಗೆ ಹೊರಗೆ, ತಮ್ಮಂದಿರು, ಹೆಂಡಿರು ಅವನ ಒಳ್ಳೆಯತನಕ್ಕೂ ವಿನಯಕ್ಕೂ ಮಾರು ಹೋದವರೇ. ಅವನ ಅಖಂಡ ಶೀಲಕ್ಕೂ ವಿವೇಕಕ್ಕೂ ಒಲಿದವರೇ.
ಇತರರಿಗಿಂತ ಎಲ್ಲ ರೀತಿಯಲ್ಲಿಯೂ ಎಲ್ಲ ಗುಣಗಳಲ್ಲಿಯೂ ಮೇಲಾದವನೆಂದು ಗಂಡಸರು ಹೆಂಗಸರು ಅಕ್ಕರೆಯುಳ್ಳವರಾಗುತ್ತಾರೆ. ಗೌರವ ಕೊಡುತ್ತಾರೆ. ಎಲ್ಲರ ಪರವಾಗಿ ಉದಾರವಾಗಿ ವರ್ತಿಸುತ್ತಾನೆಂದು, ವಿವೇಕಶಾಲಿಯೆಂದು, ಜನಗಳ ನಡತೆಯನ್ನು ಮೇಲಾಗಿ ಬೆಲೆಗಟ್ಟುತ್ತಾನೆಂದು ನಂಬಿದ್ದಾರೆ. ಅವನ ತೀರಾನಗಳು ಬೇಗ ಆಗುತ್ತವೆ. ಒಮ್ಮೆ ತೀರಾನ ಮಾಡಿದ ಮೇಲೆ ಅದರಿಂದ ಅವನನ್ನು ತಿರುಗಿಸುವುದು ಶಕ್ಯವಿರುತ್ತಿರಲಿಲ್ಲ. ಇದೊಂದು ಶೀಲಲಕ್ಷಣ. ಅವನ ಶಕ್ತಿಗೆ ಹೇಗೋ ದೌರ್ಬಲ್ಯಕ್ಕೂ ಇದು ಹಾಗೆ ಕಾರಣವಾಗುವುದುಂಟು. ಆಡಿದ ಒಂದು ಮಾತು ಕಡೆಯ ಮಾತಾಗುತ್ತದೆ. ದ್ವಿರ್ನಾಭಿಭಾಷತೆ, ಎರಡನೆಯ ಪ್ರತಿಮಾತನ್ನು ಆಡುವುದಿಲ್ಲ ಎಂಬುದು ಅವನ ಧರ್ಮದ ಒಂದು ಅಂಗ. ಅದನ್ನು ಹಿಡಿದು ನಡೆಸಿಕೊಡುವುದು ತನ್ನ ಪರಮ ಕರ್ತವ್ಯವೆಂಬುದು ಅವನ ಭಾವನೆ. ತನ್ನ ಕಾಲದ ಜನರ ಉತ್ತಮ, ಮಹತ್ತಮ ಆಲೋಚನೆಯನ್ನು ತನ್ನ ಅನುಭವಕ್ಕೆ ತಂದು ಕೊಂಡಿದ್ದಾನೆಂಬುದು ಎಲ್ಲ ಸಂದರ್ಭಗಳಲ್ಲಿಯೂ ಕಾಣುತ್ತದೆ. ಯಾರ ಭಯವಾಗಲಿ ಪ್ರಸಾದವಾಗಲಿ ಇಲ್ಲದೆ ತನ್ನ ತೀರಾನಕ್ಕೆ ಬರುತ್ತಾನೆ. ಅವನ ಮನೋರಚನೆಯಲ್ಲಿ ಇದೊಂದು ನಿಷ್ಠುರ ಭಾವವೆಂಬಂತೆ ಒಮ್ಮೊಮ್ಮೆ ಕಾಣುತ್ತದೆ. ಅವನೇ ಕೈಕೆಗೆ ಒಮ್ಮೆ, ನಾಹಂ ಅರ್ಥಪರೋ ದೇವಿ ಲೋಕಮಾವಸ್ತುಮುತ್ಸಹೇ, ವಿದ್ಧಿಮಾಂ ಋಷಿಭಿಸ್ತುಲ್ಯಂ ಕೇವಲಂ ಧರ್ಮಮಾಸ್ಥಿತಂ ಎಂದು ನುಡಿದಿದ್ದ. ಧನದ ಆಸೆ, ಹರಕೆಗಳಲ್ಲಿ ನಾನು ಭೂಮಿಯಲ್ಲಿ ಬದುಕಲು ಇಷ್ಟವುಳ್ಳವನಲ್ಲ, ಋಷಿಗಳಂಥವನು, ನನಗೆ ಕೇವಲ ಧರ್ಮದಲ್ಲಿ ವಿಶ್ವಾಸ.